ತುಂಡು ತುಂಡಾಗುವಂತ ಹಂತಕ್ಕೆ ಬಂದಿದೆ. ಕಾಶ್ಮೀರ ಹೆಂಗಿದೆ ಅಂತ ಕೇಳಿದ್ರೆ ಮೈಸೂರು ಪೇಟ ಅಂತ ಹೇಳ್ತೀರಾ ನೀವು, ಹಂಗಿಲ್ಲ ಕಾಶ್ಮೀರ. ನೀವು ಇಂಟರ್ನ್ಯಾಷನಲ್ ಮ್ಯಾಪ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಕಾಶ್ಮೀರ ಚೂಪಾಗಿದೆ. ಮೂರನೇ ಒಂದು ಭಾಗವನ್ನ ಪಾಕಿಸ್ತಾನ ಕಿತ್ಕೊಂಡಿದೆ. ಎಂತ ಬುದ್ಧಿವಂತರು ಅಂದ್ರೆ ನಮ್ಮ ಹತ್ರ ಕಿತ್ಕೊಂಡಿರೋ ಭಾಗದಲ್ಲೇ ಚೀನಾ ಗಿಫ್ಟ್ ಕೊಟ್ಟಿದ್ದಾರೆ, ಅವ್ರು ಇಟ್ಕೊಳ್ಳಿ ಅಂತ. ಇವರ ಅಪ್ಪನ ಆಸ್ತಿ ನೋಡಿ ಅದು. ಕಾಶ್ಮೀರ ಅಂತ ತುಂಡು ಮಾಡಿದ್ರು, ಈಶಾನ್ಯ ರಾಜ್ಯಕ್ಕೆ ಬಂದು ಈಶಾನ್ಯ ತುಂಡು ಮಾಡಿದ್ರು. ನೋಡಿದ್ರೆ ಭಯಾನಕ ಅನಿಸುತ್ತೆ. ಬಾಂಗ್ಲಾದಿಂದ ಮೂರು ಕೋಟಿ ಜನ ಒಳಗೆ ನುಸುಳಿದ್ದಾರೆ. ನಾನು ಇತ್ತೀಚೆಗೆ ಡೆಮೋಗ್ರಫಿಕ್ ಸೀಜ್ ಅಂತ ಒಂದು ಪುಸ್ತಕ ಓದ್ತಾ ಗಾಬರಿ ಆಗೋಯ್ತು ನನಗೆ. ಎಂಥ ಡೆಮೋಗ್ರಫಿಕ್ ಸೀಜ್ ಅಂತಂದ್ರೆ, ಪಾಕಿಸ್ತಾನದಿಂದ ಬಾಂಗ್ಲಾದವರೆಗೆ ಒಂದು ದೊಡ್ಡ ಭಾಗವನ್ನು ಅವರು ಆಕ್ರಮಿಸಿಕೊಂಡು ಗ್ರೀನ್ ಕಾರಿಡಾರ್ ನಿರ್ಮಾಣ ಮಾಡಿ ಎಲ್ಲ ಕಡೆಯಿಂದಲೂ ಭಾರತವನ್ನು ತುಂಡರಿಸಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ಕೆಳಗೆ ನಕ್ಸಲೀಯರು ನಮ್ಮನ್ನು ಕಾಡ್ತಿದ್ದಾರೆ. ಇಡೀ ನಮ್ಮ ಮಲೆನಾಡಿನ ಹಸಿರನ್ನ ಕೆಂಪು ಕೆಂಪು ಮಾಡಿಟ್ಟಿದ್ದಾರೆ. ಯಾವ ಥರದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತಂದ್ರೆ ಹೋರಾಟ ಮಾಡದೆ ಬೇರೆ ದಾರಿಯೇ ಇಲ್ಲ. ಕೊನೆ ಪಕ್ಷ ಕ್ಷಾತ್ರ ತೇಜ, ಗಂಡಸ್ತನವನ್ನು ತುಂಬಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ. ಅಂಥದ್ದೊಂದು ಗಂಡಸ್ತನ ನಮ್ಮಲ್ಲೂ ಮೂಡು ಬರಬೇಕು ಅಂದರೆ ಅಂಥ ಗೀತೆಗಳನ್ನು ಕೇಳಬೇಕು. ನಕ್ಸಲೀಯರ ಬಗ್ಗೆ ನಮಗೆಲ್ರಿಗೂ ತುಂಬ ಸಿಂಪತಿ ಇದೆ, ನಾವು ನೋಡೇ ಇಲ್ಲ ನಕ್ಸಲೀಯರನ್ನ. ಬೆಂಗಳೂರಲ್ಲಿ ಕೂತಿರುವಂಥ ಅನೇಕ ಪತ್ರಕರ್ತರು ಎ ಸಿ ರೂಮಲ್ಲಿ ಕೂತ್ಕೊಂಡು ನಕ್ಸಲೀಯರ ಬಗ್ಗೆ ಬರೀತಾರೆ. ಒಂದ್ಸಲ ಒಂದು ಪತ್ರಿಕೆಯಲ್ಲಿ ರಿಪೋರ್ಟ್ ಬಂತು, ಚಂದ್ರಕಾಂತ್ ಹೆಮ್ಮಿಗೆ ಅಂತ ಒಬ್ಬ ಯುವಕನನ್ನ, ಶ್ರೀಮಂತ ಯುವಕನನ್ನ ಶೃಂಗೇರಿಯಲ್ಲಿ ಬಡಿದು ಬಡಿದು ಚಚ್ಚಿಬಿಟ್ಟಿದ್ದಾರೆ ನಕ್ಸಲೀಯರು, ಅವನ ಹತ್ರ ಇರೋ ದುಡ್ಡನ್ನೆಲ್ಲ ಬಡವರಿಗೆ ಹಂಚಿದ್ದಾರೆ ಅಂತ. ನನಗೆ ಯಾಕೋ ಅನುಮಾನ ಬಂತು, ಚಂದ್ರಕಾಂತ್ ಹೆಮ್ಮಿಗೆ ಎಲ್ಲಿದ್ದಾನೆ ಅಂತ ಊರಲ್ಲಿ ಹುಡ್ಕೊಂಡು ಹೋದ್ರೆ ಅವ್ರು ಹೇಳಿದ್ರು ಮಣಿಪಾಲ್ ಹಾಸ್ಪಿಟಲ್ ಇದ್ದಾನೆ ಹೋಗಿ ಅಂತ. ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ಮಾತಾಡಿಸ್ತಿದ್ರೆ ಅವ್ನು ಹೇಳ್ದ, ಯಾವ ಲೆಕ್ಕಕ್ಕೆ ಶ್ರೀಮಂತ ಸರ್ ನಾನು, ಒಂದು ಎಕರೆ ಅಡಿಕೆ ತೋಟ ಇದೆ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಅಕ್ಕಂದ್ರೆ ಮದುವೆ ಮಾಡಿದ ಸಾಲ ಇನ್ನೂ ತೀರಿಸ್ಲಿಲ್ಲ, ಈ ನಕ್ಸಲೀಯರು ನನ್ನ ಯಾಕೆ ಹೊಡೆದಿದ್ದಾರೆ ಅಂತಂದರೆ ನಾನು ನಕ್ಸಲೀಯರು ಮಾಡೋದು ತಪ್ಪು ಅಂತ ಹೇಳ್ತಿದ್ದೆ, ಅದಕ್ಕೆ ನನ್ನ ಕಾಲು ಮುರಿದಿಟ್ಟಿದ್ದಾರೆ, ಈ ಕೆಲಸ ಮಾಡೋ ಪರಿಸ್ಥಿತಿಯಲ್ಲೂ ನಾನಿಲ್ಲ, ಯಾರಾದರೂ ಸಹಾಯ ಮಾಡ್ಬೋದಾ ಅಂತ ನೋಡ್ತಿದ್ದೀನಿ ಅಂತ. ಏನು ಸ್ಥಿತಿ ಇದು? ಆಂಧ್ರದಲ್ಲಿ ನಕ್ಸಲೀಯರು ಒಂದು ಗುಂಪು ಒಂದು ರೈತರ ಮನೆ ಮೇಲೆ ಅಟ್ಯಾಕ್ ಮಾಡ್ತು. ಎಂತ ಸುಂದರವಾಗಿ ನಮ್ಮ ಪತ್ರಿಕೆಗಳು ಹೆಂಗ್ ಬರೀತಾವೆ ನೋಡಿ. ಒಂದು ರೈತರ ಮನೆ ಕೆಲಸ ಮುಗಿಸಿ ಹೊಲದಿಂದ ಮನೆಗೆ ಬರ್ತಿರ್ಬೇಕಾದ್ರೆ ಆ ರೈತನ ತಲೆಯನ್ನ ಹೆಂಡತಿ ಎದುರಿಗೆ ಕಡಿದ್ರು ನಕ್ಸಲೀಯರು. ತಲೆನೊಳ ಕೈಯಲ್ಲಿಟ್ರು. ಅವಳಿಗೆ ಎಂಥ ಶಾಕ್ ಆಯ್ತು ಅಂತಂದ್ರೆ ಏನ್ ಮಾತಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಮಾರನೇ ದಿನ ಪತ್ರಿಕೆಯವ್ರು ಹೋಗಿ ಎಷ್ಟು ಕೇಳಿದ್ರು ಅವಳಿಗೆ ಮಾತೇ ಬರ್ತಿಲ್ಲ. ಗಂಡನ ಕತ್ತನ್ನು ಕತ್ತರಿಸಿದನ್ ಕಣ್ಣೆದುರು ನೋಡಿದ ಹೆಣ್ಮಗಳಿಗೆ ಬಾಯಾದ್ರೂ ಹೆಂಗೊರಡುತ್ತೆ. ಪತ್ರಿಕೆಯಲ್ಲಿ ಬರೆದ್ರು ಅವಳು ನಕ್ಸಲೀಯರ ಕೆಲಸ ಎಷ್ಟು ಖುಷಿಯಾಗಿದೆ ಅಂತಂದ್ರೆ, ತನ್ನ ಗಂಡ ಮಾಡ್ತಿರುವಂತ ಈ ಜಮೀನ್ದಾರಿಕೆಯ ದೌರ್ಜನ್ಯ ಅವಳು ಎಷ್ಟು ಕೋಪ ತರಿಸಿದೆ ಅಂತಂದ್ರೆ ನಕ್ಸಲೀಯರ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಕೂಡ ತಯಾರಿಲ್ಲ, ಅವರು ಮಾಡಿರೋ ಕೆಲಸ ಒಪ್ಕೊಂಡಿದ್ದಾಳೆ ಅಂತ ಬರೆದು ಬಿಟ್ರು. ನಾವು ಅದನ್ನ ನಂಬ್ಕೊಂಡು ಇವರೆಲ್ಲ ಬಾರಿ ಬಾರಿ ಕೆಲಸ ಮಾಡ್ತಾರೆ ಅಂತ. ಈ ದೇಶದ ಒಂದಷ್ಟು ಜನಾಂಗ ಇದೆ, ಚೀನಾ ಆಕ್ರಮಣ ಮಾಡಿದಾಗ ಈ ದೇಶದಲ್ಲಿ ಸಣ್ಣ ಸಮಸ್ಯೆ ಆದರೂ ಕೂಡ ಕಿರ್ಚಾಡ್ತಿದ್ದ ಜನ ಚೀನಾ ಒಳಕ್ಕೆ ಬಂದಾಗ ಮಾತಾಡದೇ ಇರುವಂತ ಅನೇಕ ಜನ ಇದ್ದಾರೆ. ಯಾಕೆ ಮಾತಾಡಲ್ಲ ಗೊತ್ತೇನು? ಚೀನಾದ ಎಂಜಲ್ ತಿನ್ನೋ ಜನ ಈ ದೇಶದಲ್ಲಿದ್ದಾರೆ.
ಬಹಳ ನೋವಾಗತ್ತೆ ರೀ. ಅದಕ್ಕೋಸ್ಕರ ಒಂದು ಹಾಡನ್ನು ಎರಡು ಮೂರು ದಿನದಿಂದ ಕಂಪೋಸ್ ಮಾಡಿಸಿರೋದು. ಒಬ್ಬ ಕುದಿಯುವಂಥ ಹೃದಯದ ಪ್ರೊಫೆಸರ್, ಅವನಿಗೆ ಈ ವಿಚಾರವನ್ನೆಲ್ಲ ಹೇಳಿ ಒಂದು ಹೋಟ್ಲಲ್ಲಿ ಕೂರಿಸಿದ್ವಿ ಅವನನ್ನು. ಒಂದು ಹಾಡು ಬರ್ದ ಬರ್ದ ಆ ಹಾಡನ್ನು ಕೇಳಿ ನಮ್ಮ ರಕ್ತ ಕುದಿಲಿಕ್ಕೆ ಶುರುವಾಗ್ಬಿಡ್ತು. ಎಂಥ ಅದ್ಭುತವಾದ ಹಾಡು ಅಂತಂದರೆ ಆ ಹಾಡು ನಾವು ಕೇಳಬೇಕು, ಆ ಹಾಡಿನ ಸಾಲುಗಳನ್ನು ಮೈ ತುಂಬಿಸ್ಕೋಬೇಕು. ಇವ್ರು ಮಾಡ್ತಿರೋ ಈ ಹಲ್ಕಾ ಕೆಲಸಗಳನ್ನು, ಕೆಟ್ಟ ಪದ ಬಳಸ್ತಿದ್ದೀನಿ, ತಪ್ಪು ತಿಳ್ಕೊಳ್ಬೇಡಿ. ಈ ಜನರನ್ನು ನಾವು ಸರಿಯಾಗಿ ಗುರುತಿಟ್ಕೊಳ್ಬೇಕು, ಸಮಯ ಬಂದಾಗ ನೋಡ್ಕೋಬೇಕು. ಹೀಗಾಗಿ ಈ ಒಂದು ಗೀತೆ ಚೆನ್ನಾಗಿ ಕೇಳಿ, ಈ ಗೀತೆಯನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡಿ. ಒಂದು ಗೀಗಿ ಪದ ನಿಮಗಾಗಿ.
ಅರಗೀಯಗ ಗಾಗಿಯಗ ಗೀಯ ಗೀಯಗ ಗೀಯಗ ಗಾಗಿಯಗ ಗೀಯ ಗೀಯಗ ಅರಗೀಯಗ ಗಾಗಿಯಗ ಗೀಯ ಗೀಯಗ ಅರಗೀಯಗ ಗಾಗಿಯಗ ಗೀಯ ಗೀಯಗ. ರಣ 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 ಮುಗ್ಧರ ಹೆಣದ ತೋರಣ ರಣ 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 ಮುಗ್ಧರ ಹೆಣದ ತೋರಣ ನಕ್ಸಲರ ಇದಕ್ಕೆ ಕಾರಣ. ಗೀಯಗ ಗಾಗಿಯಗ ಗೀಯ ಗೀಯಗ ಅಳಗೀಯಗ ಗಾಗಿಯಗ ಗೀಯ ಗೀಯಗ. ಸಾಮಾಜಿಕ ನ್ಯಾಯ ಬಡವರ ಪರ ಹೋರಾಟ.
ಹೌದಪ್ಪ, ಹೌದು.
ಸಾಮಾಜಿಕ ನ್ಯಾಯ ಬಡವರ ಪರ ಹೋರಾಟ ಎಂದೆಲ್ಲಾ ಕಡೆ ನೀವು ಬೊಬ್ಬೆ ಹಾಕ್ತೀರಿ.
ಹಾ, ಹೌದು ಹೌದು ಹೌದು.
ಕೋಟಿ ಕೋಟಿ ರೊಕ್ಕ ಮಾಡಿ ಮಕ್ಕಳನ್ನೆಲ್ಲ ಫಾರಿನ್ ಕಳಿಸಿ ರೈತರ ಮಕ್ಕಳ ಕೈಯಾಗ ನೀವು ಕೋವಿ ಕೊಡ್ತೀರಿ.
ಹಾ ಹಾ ಅರೆ ರೇ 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 ರೇ,
ಸಾಮಾಜಿಕ ನ್ಯಾಯ ಬಡವರ ಪರ ಹೋರಾಟ ಎಂದೆಲ್ಲ ಕಡೆ ನೀವು ಬೊಬ್ಬೆ ಹಾಕ್ತೀರಿ. ಕೋಟಿ ಕೋಟಿ ರೊಕ್ಕ ಮಾಡಿ ಮಕ್ಕಳನ್ನೆಲ್ಲ ಫಾರಿನ್ ಕಳಿಸಿ ರೈತರ ಮಕ್ಕಳ ಕೈಯಾಗ ನೀವು ಕೋವಿ ಕೊಡ್ತೀರಿ. ರೈತರ ಮಕ್ಕಳ ಕೈಯಾಗ ನೀವು ಕೋವಿ ಕೊಡ್ತೀರಿ. ಅರ್ಗೀಯಗ ಗೀಯಗ ಗೀಯ ಗೀಯಗ ಅರ್ಗೀಯಗ ಗೀಯಗ ಗೀಯ ಗೀಯಗ ರಣ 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 ಮುಗ್ಧರ ಹೆಣದ ತೋರಣ ನಕ್ಸಲರೇ ಇದಕ್ಕೆ ಕಾರಣ. ಚೀನಾದಾಗ ಮಳೆ ಬಂದ್ರ ಭಾರತದಾಗ ನೆಗಡಿ ಬಂತ.
ಏನ್ ಬಂತ್ರಿ ಇವ್ರಿಗೆ ರೋಗ?
ಓ ಚೀನಾದಾಗ ಮಳೆ ಬಂದ್ರ ಭಾರತದಾಗ ನೆಗಡಿ ಬಂತ. ರಷ್ಯಾದ ಗುಳಿಗಿ ಬೇಕ ನಿಮ್ಗ ಆರಾಮಾಗಾಕ.
ಹೌದ್ರಿ ಹೌದ್ರಿ,
ಚೀನಾದಾಗ ಮಳೆ ಬಂದ್ರ ಭಾರತದಾಗ ನೆಗಡಿ ಬಂತ, ರಷ್ಯಾದ ಗುಳಿಗಿ ಬೇಕ ನಿಮಗ ಆರಾಮಾಗಾಕ. ಹೆತ್ತ ತಾಯಿಗೆ ನಮಸ್ಲಿಲ್ಲ, ಕರುಳು ಬಳ್ಳಿ ಕೂಡಲೇ ಇಲ್ಲ. ಹೆತ್ತ ತಾಯಿಗೆ ನಮಸ್ಲಿಲ್ಲ, ಕರುಳು ಬಳ್ಳಿ ಕೂಡಲೇ ಇಲ್ಲ. ಎಲ್ಲಿ ಹುಟ್ಟಿ ಯಾರ ಹೆಸರು ಹೇಳ್ತೀರಿ ಕಥಿ ಹೇಳಾಕ. ಚೀನಾದಾಗ ಮಳಿ ಬಂದ್ರೆ ಭಾರತದಾಗ ನೆಗಡಿ ಬಂತ, ರಷ್ಯಾದ ಗುಳಿಗೆ ಬೇಕ ನಿಮ್ಗ ಆರಾಮಾಗಕ. ರಷ್ಯಾದ ಗುಳಿಗೆ ಬೇಕ ನಿಮ್ಗ ಆರಾಮಾಗಕ. ಹೆತ್ತ ತಾಯಿಗ್ ನಮಸ್ಲಿಲ್ಲ, ಕರುಳು ಬಳ್ಳಿ ಕೂಡ್ಲಿಲ್ಲ, ಎಲ್ಲಿ ಹುಟ್ಟಿ ಯಾರ ಹೆಸರು ಹೇಳ್ತೀರಿ ಕಥಿ ಹೇಳಕ. ಅರಗಿ ಯಗ ಗಾಗಿ ಯಗ ಗೀಯ ಗೀಯಗ ಅರಗಿ ಯಗ ಗಾಗಿ ಯಗ ಗೀಯ ಗೀಯಗ. ದೇಶದಾಗೊಂದು ದೇಶ ಕಟ್ಟ ಕೋವಿ ಬಾಯಿ ಜೀವ ಕೊಟ್ಟು, ದೇಶದಾಗೊಂದು ದೇಶ ಕಟ್ಟ ಕೋವಿ ಬಾಯಿಗೆ ಜೀವ ಕೊಟ್ಟು ತೋರಣ ಮಾಡಿ ಕಟ್ತಿರಲ್ಲೋ ರಾಕ್ಷಸ ರಾಜ್ಯಕ್ಕ.
ಹೌದಪ್ಪ.
ಹೆಣಗಳೆಲ್ಲ ರಾಶಿ ಒತ್ತಿ ರಕ್ತದಾಗ ಕಾಲುವೆ ಹರಿಸಿ.
ಇಟ್ಟಿರಲು ನೀವು ಶಾಂತಿ ಗೂಡಿಗೆ ಕಿಚ್ಚನ. ಹರಕ್ ಹುಬ್ಬಿನ್ ತಿರ್ಕೋರ್ ನಾಯ್ಕ ಮಾವೋತ್ಸೆ ತುಂಗ ನಾಯಕ ಅಂತ, ಹರಕ್ ಹುಬ್ಬಿನ್ ತಿರ್ಕೋರ್ ನಾಯಕ ಮಾವೋತ್ಸೆ ತುಂಗ ನಾಯಕ ಅಂತ ಕತ್ತಲದಾಗ ಅರ್ಧಾಡ್ತೀರಿ ಪಿಶಾಚಿ ತರದಂಗ.
ಹೌದ್ರಿ ಹೌದ್ರಿ.
ಬುದ್ಧನ ಕಾಲ ಮೇಲೆ ಚೀನಾ ಬಿತ್ತು, ಹೊಳ್ಳಾಡೆಲ್ಲ ಉದ್ಧಾರ ಆಯ್ತು.
ಹಾ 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 ಹಾ.
ಬುದ್ಧನ ಕಾಲ ಮೇಲೆ ಚೀನಾ ಬಿತ್ತು, ಹೊಳ್ಳಾಡೆಲ್ಲ ಉದ್ಧಾರ ಆಯ್ತು. ಇಂಥ ಬುದ್ಧಿ ನಿಮ್ಗೆ ಯಾಕೆ ಬಂತು ಕೇಡುಗಾಲಕ್ಕ? ಇಂಥ ಬುದ್ಧಿ ನಿಮ್ಗೆ ಯಾಕೆ ಬಂತು ಕೇಡುಗಾಲಕ್ಕ? ಅರಗೀಯಗ ಗೀಯಗ ಗೀಯ ಗೀಯಗ ಅರಗೀಯಗ ಗೀಯಗ ಗೀಯ ಗೀಯಗ. ಲಕ್ಷ ಕೊಟ್ಟು ಕೇಳ್ರೋ ತಮ್ಮ, ಹೊಳ್ಳಿ ಹುಟ್ಟ ಕುಲು ಬೀಜಲ್ಲ. ಲಕ್ಷ ಕೊಟ್ಟು ಕೇಳ್ರೋ ತಮ್ಮ, ಹೊಳ್ಳಿ ಹುಟ್ಟ ಕುಲು ಬೀಜಲ್ಲ. ಮಾನವ ಜನ್ಮ ದೊಡ್ಡದೆಂದು ತಿಳ್ಕೊಂಡು ನಡಿಬೇಕ. ಸ್ವರ್ಗ ಶಾಂತಿ ಮೌನ ಕ್ರಾಂತಿ, ನರಕದಾಗ ಕ್ರಾಂತಿ ಭ್ರಾಂತಿ, ಯಾವುದು ಬೇಕು ಆರಿಸ್ಕೋರಿ ಕೊನೆಗಾಲಕ್ಕ. ಯಾವುದು ಬೇಕು ಆರಿಸ್ಕೋರಿ ಕೊನೆಗಾಲಕ್ಕ. ರಣ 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 ಮುಗ್ಧರ ಹೆಣದ ತೋರಣ, ನಕ್ಸಲರ ಇದಕ್ಕೆ ಕಾರಣ. ಗೇಯಗ ಗೇಯಗ ಗೇಯ ಗೇಯಗ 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 ಗೇಯ ಗೇಯಗ ಗೇಯಗ.